ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ನೋಡ್ಬೋದು, ಏನೊಂದು 2025ರಲ್ಲಿ Post office GDS ಅಂತ ಹೇಳಿ ಏನೊಂದು 24,000 ಪ್ಲಸ್ ವೇಕೆನ್ಸಿ ಏನು ಕಾಲ್ಫಾರ್ಮ್ ಮಾಡಿದ್ರು. ಆಲ್ರೆಡಿ ಫಸ್ಟ್ ಮೆರಿಟ್ ಲಿಸ್ಟ್ ಮತ್ತು ಸೆಕೆಂಡ್ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ ಸ್ನೇಹಿತರೆ. ಓಕೆ, ಇವಾಗ ಸೆಕೆಂಡ್ ಮೆರಿಟ್ ಲಿಸ್ಟ್ ಇನ್ನು ಆದಮೇಲೆ ಥರ್ಡ್ ಮೆರಿಟ್ ಲಿಸ್ಟ್ ಕರೀತಾರಾ ಇಲ್ವಾ, ಯಾವಾಗ ಬರ್ಬೋದು ಥರ್ಡ್ ಮೆರಿಟ್ ಲಿಸ್ಟ್, ಪ್ರತಿಯೊಂದು ಕ್ಲಾರಿಟಿನ ಕೊಡ್ತಾ ಹೋಗ್ತೀನಿ. ಓಕೆ, ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನೀವೇನಾದರೂ ಪೋಸ್ಟ್ ಆಫೀಸ್ ಅಪ್ಲಿಕೇಶನ್ ಹಾಕಿ ಥರ್ಡ್ ಮೆರಿಟ್ ಲಿಸ್ಟ್ಗೆ ವೇಟ್ ಮಾಡ್ತಾ ಇದ್ದೀರಾ ಅಂತ ಅನ್ನೋದಾದರೆ, ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಪ್ರತಿಯೊಬ್ಬರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಪೋಸ್ಟ್ ಆಫೀಸ್ ಬಗ್ಗೆ ಯಾವುದೇ ಒಂದು ಅಪ್ಡೇಟ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಮೆರಿಟ್ ಲಿಸ್ಟ್ ಆಗಿರ್ಬೋದು, ಕಟ್ ಆಫ್ ಆಗಿರ್ಬೋದು, ಪ್ರತಿಯೊಂದು ಕ್ಲಾರಿಟಿನ ಕೊಡ್ತಾ ಹೋಗ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಕಮೆಂಟ್ ಬಾಕ್ಸಲ್ಲಿ ಸಪ್ರೇಟಾಗಿ ಪೋಸ್ಟ್ ಆಫೀಸ್ ಅಂತ ಹೇಳಿ ವಾಟ್ಸಪ್ ಗ್ರೂಪ್ನ ಕ್ರಿಯೇಟ್ ಮಾಡಿದ್ದೀನಿ. ಸೊ ಕಮೆಂಟ್ ಬಾಕ್ಸಲ್ಲಿ ಒಂದು ಏನೊಂದು ವಾಟ್ಸಪ್ ಗ್ರೂಪ್ನ ಲಿಂಕ್ ಹಾಕಿದ್ದೀನಿ. ಸೊ ಪ್ರತಿಯೊಬ್ಬರು ವಾಟ್ಸಪ್ ಗ್ರೂಪೇ ಜಾಯ್ನ್ ಆಗಿ, ತುಂಬಾ ಹೆಲ್ಪ್ ಆಗುತ್ತೆ. ಓಕೆ, ಇಲ್ಲಿ ನೋಡ್ಬೋದು, ಏನೊಂದು Post office GDS ಇವಾಗ ಸೆಕೆಂಡ್ ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆಗಿದೆ. ಓಕೆ, ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಈ ಒಂದು ಲಿಸ್ಟ್ನ ನೋಡಿದ್ದೀರಾ ಅಂತ ಅನ್ಕೋತೀನಿ ಸ್ನೇಹಿತರೆ. ಓಕೆ, ಇವಾಗ ಸೆಕೆಂಡ್ ಮೆರಿಟ್ ಲಿಸ್ಟಲ್ಲಿ ಯಾರೆಲ್ಲ ಒಂದು ಸೆಲೆಕ್ಟ್ ಆಗಿದ್ದೀರಾ, ವಿದ್ಯಾರ್ಥಿಗಳು ಬಂದ್ಬಿಟ್ಟು ಯಾರೆಲ್ಲ ಒಂದು ಸೆಕೆಂಡ್ ಮೆರಿಟ್ ಲಿಸ್ಟಲ್ಲಿ ಸೆಲೆಕ್ಟ್ ಆಗಿದ್ದೀರಾ, ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಂದ್ಬಿಟ್ಟು ನೋಡ್ಬೋದು, ಇದೇ ತಿಂಗಳು 6ನೇ ತಾರೀಕು, ಅಂದರೆ ಮೇ 6ನೇ ತಾರೀಕು ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಕಂಪ್ಲೀಟ್ ಆಗುತ್ತೆ. ಇನ್ನೂ ಯಾರೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡಿಲ್ಲ, ಸೊ ಮೇ 6ನೇ ತಾರೀಕಿನ ಒಳಗಾಗಿ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, ಸೆಕೆಂಡ್ ಮೆರಿಟ್ ಲಿಸ್ಟಲ್ಲಿ 606 ಒಂದು ವಿದ್ಯಾರ್ಥಿಗಳ ಒಂದು ಲಿಸ್ಟಲ್ಲಿ ಹೆಸರು ಬಂದಿದೆ. ಇದು ನೋಡಿದರೆ ಗೊತ್ತಾಗುತ್ತೆ, ತುಂಬ ಜನ ಫಸ್ಟ್ ಮೆರಿಟ್ ಲಿಸ್ಟಲ್ಲಿ ಜಾಬ್ ಆದರೂ ಕೂಡ ಹೋಗಿಲ್ಲ ಸ್ನೇಹಿತರೆ. ಇವಾಗ ಸೆಕೆಂಡ್ ಮೆರಿಟ್ ಲಿಸ್ಟಲ್ಲಿ ಇರೋದೇ 24,000 ವೇಕೆನ್ಸಿ, ಅದರಲ್ಲಿ ಸೆಕೆಂಡ್ ಮೆರಿಟ್ ಲಿಸ್ಟಲ್ಲಿ ಇನ್ನೂ 606 ವೇಕೆನ್ಸಿಗಳು ಖಾಲಿದೆ ಅಂತ ನೋಡಿದರೆ, ಇನ್ನು ಥರ್ಡ್ ಮೆರಿಟ್ ಲಿಸ್ಟ್ ಬಂದರೂ ಕೂಡ ಅದರಲ್ಲಿ 250ರಿಂದ ಒಂದು 300 ಜನದ ಒಂದು ಥರ್ಡ್ ಮೆರಿಟ್ ಲಿಸ್ಟಲ್ಲಿ ಕೂಡ ಹೆಸರು ಬರುವಂಥ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಥರ್ಡ್ ಮೆರಿಟ್ ಲಿಸ್ಟಲ್ಲಿ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬೋದು ಅಂತ ನೋಡಿದರೆ, ಕೆಲವೊಂದು ಡಿವಿಷನ್ ಬಂದ್ಬಿಟ್ಟು ನೋಡ್ಬೋದು, ತುಂಬಾ ಒಂದು ಕಡಿಮೆ ಕಟ್ ಆಫ್ ಕೂಡ ನಿಲ್ಲುತ್ತೆ. ಮತ್ತು ಯಾರೆಲ್ಲ ಒಂದು PWD candidate ಇದ್ದೀರಾ, ನಿಮ್ಮದು ಒಂದು ತುಂಬಾ ಕಡಿಮೆ ಕ್ಯಾಂಡಿಡೇಟ್, ಒಂದು ಕಡಿಮೆ ಕಟ್ ಆಫ್ ಕೂಡ ನಿಲ್ಲುವಂಥ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಮತ್ತು ಇನ್ನು ಯಾರೆಲ್ಲ ಬಂದ್ಬಿಟ್ಟು ಬೆಂಗಳೂರು ಈಸ್ಟ್ ಆಗಿರ್ಬೋದು, ಬೆಂಗಳೂರು ವೆಸ್ಟ್ ಆಗಿರ್ಬೋದು, ಮತ್ತು ಬೆಂಗಳೂರು GPO ಅಂತ ಒಂದು ಡಿವಿಷನ್ ಇದೆ ಸ್ನೇಹಿತರೆ. ಅಲ್ಲಿ ಅತಿ ಕಡಿಮೆ ನಿಂತಿರೋದೇ ಕರ್ನಾಟಕದಲ್ಲಿ ಬೆಂಗಳೂರು GPO. ಇಲ್ಲಿ ನಾನು ತೋರಿಸ್ತೀನಿ, ನೀವು ನೋಡ್ಬೋದು. ಬಾಗಲಕೋಟೆ, ಬಳ್ಳಾರಿ, ಇಲ್ಲಿ ನೋಡ್ಬೋದು ಬೆಂಗಳೂರು GPO division. ಇಲ್ಲಿ ನೋಡ್ಬೋದು, ಅತಿ ಕಡಿಮೆ ಅಂದರೆ 96. ಇಲ್ಲಿ ನೋಡ್ಬೋದು ನೀವು ಸ್ನೇಹಿತರೆ, 96 ನಿಂತಿದೆ. ಮತ್ತು ಯಾರ್ಯಾರ್ದೆಲ್ಲ ಒಂದು 94, 95 ಇದೆ, ಬೆಂಗಳೂರು GPO division ಹಾಕಿದರೆ 94, 95 ಯಾರ್ಯಾರ್ದೆಲ್ಲ ಇದೆ, ಆಲ್ಮೋಸ್ಟ್ 100% ಜಾಬ್ ಆಗಿ ಆಗುತ್ತೆ. ಮತ್ತು 95ಕ್ಕಿಂತ ಯಾರ್ಯಾರೆಲ್ಲ ಜಾಸ್ತಿ ಇದೆ, ಪ್ರತಿಯೊಬ್ಬರು ಕೂಡ ವೇಟ್ ಮಾಡಿ ಕರೆಕ್ಟಾಗಿರುವಂಥ ಡಾಕ್ಯುಮೆಂಟ್ ಕೂಡ ರೆಡಿ ಮಾಡ್ಕೊಳ್ಳಿ. ಇವಾಗ ಸೆಕೆಂಡ್ ಮೆರಿಟ್ ಲಿಸ್ಟಲ್ಲಿ ಯಾರ್ಯಾರೆಲ್ಲ ಒಂದು ಲಿಸ್ಟಲ್ಲಿ ಹೆಸರು ಬಂದಿದೆ, ಅವರು ಇದೇ ತಿಂಗಳು 6ನೇ ತಾರೀಕು, ಮೇ 6ನೇ ತಾರೀಕಿನ ಒಳಗಾಗಿ ನಿಮ್ಮೊಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಳ್ಳಿ. ಮುಂದೆ ಯಾವುದೇ ರೀತಿಯಾಗಿರುವಂಥ ಪ್ರಾಬ್ಲಮ್ ಕೂಡ ಆಗಲ್ಲ ಸ್ನೇಹಿತರೆ. ಓಕೆ, ನೋಡ್ಬೋದು, ಥರ್ಡ್ ಮೆರಿಟ್ ಲಿಸ್ಟ್ ಕೂಡ ಬರುತ್ತೆ, ಫೋರ್ತ್ ಲಿಸ್ಟ್ ಕೂಡ ಬರುತ್ತೆ. ನನ್ನ ಪ್ರಕಾರ ಈ ಒಂದು 2025ರಲ್ಲಿ ಏನೊಂದು 24,000ಕ್ಕಿಂತ ಪ್ಲಸ್ ವೇಕೆನ್ಸಿ ಕಾಲ್ಫಾರ್ಮ್ ಮಾಡಿದ್ದಾರೆ, ಆಲ್ಮೋಸ್ಟ್ ಒಂದು ನಾಲ್ಕು ಒಂದು ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆಗುವಂಥ ಸಾಧ್ಯತೆ ಕೂಡ ಇದೆ ಸ್ನೇಹಿತರೆ.
ಅಂದರೆ 2024ರಲ್ಲಿ ಜಾಸ್ತಿ ವೇಕೆನ್ಸಿ ಕರೆದಿದ್ರು, 39,000 ಪ್ಲಸ್ ವೇಕೆನ್ಸಿ ಇತ್ತು. ಅಲ್ಲಿ ಆರು ಮೆರಿಟ್ ಲಿಸ್ಟ್ನ ಅನೌನ್ಸ್ಮೆಂಟ್ ಮಾಡಿದರು. ಸೊ ಇಲ್ಲಿ ವೇಕೆನ್ಸಿ ಕಡಿಮೆ ಇದೆ. ಸೊ ನಾಲ್ಕು ಮ್ಯಾಕ್ಸಿಮಮ್ ಅಂದರೆ ನಾಲ್ಕು ಒಂದು ಲಿಸ್ಟ್ ಕೂಡ ಬರುತ್ತೆ ಸ್ನೇಹಿತರೆ. ಆದಷ್ಟು ಪ್ರತಿಯೊಬ್ಬರು ಕೂಡ ವೇಟ್ ಮಾಡಿ. ಮತ್ತು ನಿಮ್ಮ ಒಂದು ಪರ್ಸೆಂಟೇಜ್ ಎಷ್ಟಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೂಡ ಮಾಡ್ತೀನಿ ಸ್ನೇಹಿತರೆ. ಓಕೆ, ಮತ್ತು ಏನಾದರೂ ಒಂದು ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ರತಿಯೊಬ್ಬರು ಕೂಡ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ ಸ್ನೇಹಿತರೆ. ಲಿಂಕ್ ಒಂದು ಕಮೆಂಟ್ ಬಾಕ್ಸಲ್ಲಿದೆ. ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿರುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಬ್ಬರು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ನ ಹಾಕ್ತಾ ಇರ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಮತ್ತು ಈ ಒಂದು ವಿಡಿಯೋನ ನಿಮ್ಮ ಒಂದು ಸ್ನೇಹಿತರು ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.